ಈ ಒಂದು ತಪ್ಪು ನಿಮ್ಮ ಮನೆತನದ ಶಾಂತಿಯನ್ನು ಕಿತ್ತುಕೊಳ್ಳಬಹುದು. ಹೇಗೆ ಗೊತ್ತಾ? ಈ ಕತೆ ಕೇಳಿ. ಒಂದು ದಿನ ಒಬ್ಬ ಮಹಾತ್ಮ ತನ್ನ ಶಿಷ್ಯನ ಜೊತೆ ಹೋಗಬೇಕಾದ್ರೆ ಎರಡು ಚೀಲಗಳು ರಸ್ತೆಯಲ್ಲಿ ಬಿದ್ದಿದ್ದವು. ಆ ಸಮಯದಲ್ಲಿ ಬಂಗಾರದ ನಾಣ್ಯಗಳು ನಡೀತಿತ್ತು. ಮಹಾತ್ಮ ಮುಂದೆ ಹೋದ್ರು. ಶಿಷ್ಯ ಆ ಎರಡು ಚೀಲ ತೆಗೆದು ನೋಡ್ದ. ಗುರುಜಿ, ಬಂಗಾರದ ನಾಣ್ಯದ ಎರಡು ಚೀಲ ಇದೆ ಅಂತಾನೆ. ಗುರುಜಿ ಹೇಳ್ತಾರೆ, ಬಿದ್ದಿರಲಿ ಬಿಡು, ಮುಟ್ಟಬೇಡ, ಅವಳು ಮಾಟಗಾತಿ, ಅವಳು ನಿನ್ನನ್ನು ತಿನ್ನುತ್ತಾಳೆ ಅಂತಾರೆ. ಗುರುಜಿ ಬುದ್ಧಿಗೆ ಏನಾಗೈತೋ, ಅವಳು ಮಾಟಗಾತಿ, ಅವಳು ತಿನ್ನುತ್ತಾಳೆ ಅಂತಾರಲ್ಲ. ಗುರುಜಿ ಹೇಳ್ತಾರೆ, ಮಗನೇ ಪಕ್ಕ ತಿಳ್ಕೊ, ಇದು ಮೃತ್ಯು ಇದ್ದಂಗೆ. ಯಾಕಂದ್ರೆ ನೀನು ಕಷ್ಟಪಟ್ಟು ಸಂಪಾದನೆ ಮಾಡಿಲ್ಲ, ಅದು ಸಿಕ್ಕಿದ್ದು, ಅದು ಯಾರ್ದಾದ್ರೂ ಆಗಿರಲಿ, ತಗೋಬೇಡ ಅಂತಾರೆ. ಗುರುಜಿ ಹೇಳ್ತಾರೆ, ನಾನು ದೂರದಲ್ಲಿ ಕೂತು ಭಜನೆ ಮಾಡ್ತೀನಿ, ನೀನು ಮರದ ಮೇಲೆ ಕೂತು ಇಪ್ಪತ್ನಾಲ್ಕು ಗಂಟೆ ನೋಡು, ಇದು ಎಷ್ಟು ಜನರನ್ನ ಬಲಿ ತಗೊಳುತ್ತೆ. ಶಿಷ್ಯ ಹೇಳ್ದ, ಸರಿ ಗುರುಜಿ. ಸ್ವಲ್ಪ ಸಮಯದಲ್ಲೇ ರಾಜ ಸೈನಿಕರು ಕುದುರೆ ಮೇಲೆ ಅದೇ ದಾರಿಯಲ್ಲಿ ಬಂದ್ರು. ಚೀಲ ತೆಗೆದು ನೋಡ್ತಾರೆ, ಬಂಗಾರ ತುಂಬಿದ ಎರಡು ಚೀಲ. ಚಲೋ ಆಯ್ತು, ನಮ್ಮ ನಸೀಬು ಚಲೋ ಐತಿ ಅಂತಾರೆ. ನಾಲ್ಕು ಜನ ಒಂದು ಮರದ ಕೆಳಗೆ ಕೂತು ನಾಲ್ಕು ಭಾಗ ಮಾಡೋಣ ಅಂತಾರೆ. ಭಾಗ ಅಂತೂ ಆಗುತ್ತೆ, ಇಲ್ಲೇ ಹತ್ತಿರ ಬಜಾರ್ ಇದೆ, ಊಟ ತಗೊಂಡು ಬನ್ನಿ, ಮೊದಲು ನಾವು ನಾಲ್ಕು ಜನ ಊಟ ಮಾಡೋಣ, ನಂತರ ಪಾಲು ಮಾಡ್ಕೊಳ್ಳೋಣ ಅಂತಾರೆ. ಇಬ್ರು ಬಜಾರ್ಗೆ ಹೋಗುವಾಗ ಪ್ಲಾನ್ ಮಾಡ್ತಾರೆ, ನಾವಿಬ್ರು ಇಲ್ಲೇ ಊಟ ಮಾಡೋಣ, ಅವರ ಊಟದಲ್ಲಿ ವಿಷ ಹಾಕೋನು, ಎರಡು ಪಾಲು ಮಾಡ್ಕೊಳ್ಳೋಣ, ಒಬ್ಬರಿಗೆ ಒಂದೊಂದು ಚೀಲ ಬರುತ್ತೆ ಅಂತಾರೆ. ಒಳ್ಳೆಯ ವಿಚಾರ ಅನ್ಕೊಂಡು ಊಟ ಮಾಡಿ ಅವರಿಬ್ಬರ ಊಟದಲ್ಲಿ ವಿಷ ಹಾಕ್ತಾರೆ. ಇನ್ನು ಇಲ್ಲಿ ಅವರಿಬ್ರು ಎದುರುಗಡೆ ಬರೋ ಅವರಿಬ್ರು ನಾ ಶೂಟ್ ಮಾಡೋಣ ಅಂತ ಹೇಳಿ ಇಬ್ರು ಎದುರುಗಡೆ ಬಂದ ಕೂಡಲೇ ಶೂಟ್ ಮಾಡಿದ್ರು. ಅದಾದ ನಂತರ ಊಟ ತಗೊಂಡು ಊಟ ಮಾಡ್ತಾರೆ. ಊಟ ಮಾಡಿದ ಕೂಡಲೇ ಅವರು ಸತ್ರು. ಚೀಲ ಅಲ್ಲೇ ಇವೆ. ಇವಾಗ ಶಿಷ್ಯ ಇದನ್ನೆಲ್ಲ ನೋಡಿ ಗುರುಜಿ ಹತ್ರ ಹೇಳ್ತಾನೆ, ಓಡಿ ಓಡಿ ಇಲ್ಲಿಂದ, ಈ ಮಾಟಗಾತಿ ತಿಂತಾಳೆ. ಗುರುಜಿ ಹೇಳ್ತಾರೆ, ಈ ಅಧರ್ಮದ ಹಣ, ಲಂಚ ತಗೊಂಡ ಹಣ, ಕಳ್ಳತನ ಮಾಡಿರೋ ಹಣ ಕಾಳ ಸರ್ಪವಿದ್ದಂತೆ ಒಂದು ದಿನ ನಿಮ್ಮ ಪರಿವಾರದ ಸುಖ ಶಾಂತಿನ ಕಿತ್ತುಕೊಳ್ಳುತ್ತೆ. ರಾಧೇ ರಾಧೇ.